ನಮಸ್ತೆ ಎಲ್ಲರಿಗೂ, welcome back to my YouTube channel. Yajamana ಸೀರಿಯಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. Jansi ಅವರ ತಾತ ಹೇಗಿದೆ ತಿಂಡಿ ಅಂತ ಕೇಳ್ತಾನೆ. Raghu ಚೆನ್ನಾಗಿದೆ ತಾತ ಅಂತ ಹೇಳ್ತಾನೆ. ಏ ತಬಲ, ಮಾತು ಕಡಿಮೆ ಮಾಡೋ, ಬಡ್ಸೋದ್ರ ಕಡೆ ಗಮನ ಕೊಡು ಅಂತ ತಾತ ಹೇಳ್ತಾನೆ. ಇಲ್ಲಿ ವೆರೈಟಿ ವೆರೈಟಿ ತಿಂಡಿ ಇದೆ, one by one one by one ಎಲ್ಲ ಖಾಲಿ ಮಾಡಬೇಕು ಅಂತ ತಾತ ಹೇಳ್ತಾನೆ. ಆಗ ತುಳಸಿ ಬಂದು ತಿನ್ಸಿ ಡ್ಯಾಡ್ ತಿನ್ಸಿ, ಕುರಿನ ಬಲಿ ಕೊಡಲು ಮೊದಲು ಚೆನ್ನಾಗಿ ತಿನ್ನಿಸ್ಬೇಕಂತೆ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ತುಳಸಿ, ಒಳ್ಳೆ ನಾನ್ಸೆನ್ಸ್ ಥರ ಮಾತಾಡ್ತಾ ಇದೆಯಲ್ಲ ಅಂತ ತಾತ ಹೇಳ್ತಾನೆ. ಆಗ Jansi, ನಾನ್ಸೆನ್ಸ್ ನೆನ್ನೆನೇ ಬಿಟ್ಟೋಯ್ತು ಅಂತ ಹೇಳ್ದಲ್ಲ ಅತ್ತೆ ಅಂತ ಕೇಳ್ತಾಳೆ. ನನ್ನ ನಾನ್ಸೆನ್ಸ್ ಬಗ್ಗೆ ಕ್ವಶನ್ ಮಾಡ್ತಿರೋ my dear dad, ನಿನ್ನ ಮೊಮ್ಮಗಳು ನಾನ್ಸೆನ್ಸ್ ರೆಕಾರ್ಡ್ ಆಗಿದೆ ಅಂತ ತುಳಸಿ ಹೇಳ್ತಾಳೆ. ಇದರಲ್ಲಿ ಏನು ರೆಕಾರ್ಡ್ ಆಗಿದೆ ಅಂತ ಫಸ್ಟು ಕೇಳಿಸ್ಕೊ, ಆಮೇಲೆ ಸತ್ಯ ಏನು ಅಂತ ನಿನಗೆ ಗೊತ್ತಾಗುತ್ತೆ ಅಂತ ತುಳಸಿ ಹೇಳ್ತಾಳೆ. ನಿನಗಾಗ್ತಿರೋ ಮೋಸದ ಅರಿವು ಆಗುತ್ತೆ ಅಂತ ಹೇಳ್ತಾಳೆ. ಇಂಥ ಪ್ರಾಣಿಗ ನಾನು ಬಲವಂತ ಮಾಡಿ ಪ್ರೀತಿಯಿಂದ ತಿನ್ನಿಸಿದ್ದು ಅಂತ ನಿನಗೆ ಅನಿಸುತ್ತೆ ಅಂತ ತುಳಸಿ ಹೇಳ್ತಾಳೆ. ರಾಘವೇಂದ್ರನ್ನ ಮನೆಯಿಂದ ಆಚೆ ಓಡಿಸಿ ನೀನೇ ನನಗೆ ಸಾರಿ ಕೇಳಿ Jansi ನ ನನ್ನ ಮಗ ಪ್ರಣವ್ಗೆ ಕೊಟ್ಟು ಮದುವೆ ಮಾಡ್ತೀಯಾ ಅಂತ ತುಳಸಿ ಹೇಳ್ತಾಳೆ. ತಾತ ಮುಚ್ಚು ಬಾಯ್ ಅಂತ ಎದ್ದೊಳ್ತಾನೆ. ಮುಚ್ಚು ಬಾಯ್, ಮದುವೆ ಆಗಿನ್ನೂ ಎರಡು ದಿನನೂ ಆಗಿಲ್ಲ, ಆಗಲೇ ಮದುವೆ ಮುರಿಯೋ ಮಾತಾಡ್ತಿದ್ಯಾ ಅಂತ ತುಳಸಿಗೆ ತಾತ ಬೈತಾನೆ. ತುಳಸಿ, ಡ್ಯಾಡ್ ಇದರಲ್ಲಿ ಇರೋದನ್ನು ಫಸ್ಟು ಕೇಳಿಸ್ಕೊ, ಆಮೇಲಿಂದ ನೀನೇ ಮಾತಾಡ್ತೀಯಾ ಅಂತ ಹೇಳ್ತಾಳೆ. ನಮ್ಮ Jansi ಸ್ಟೇಟಸ್ಗೆ, ನಮ್ಮ Jansi ಲೆವೆಲ್ಗೆ ಯಾವುದೇ ರೀತಿ ಅಡ್ಜಸ್ಟ್ ಆಗಲ್ಲ ಅಂತ ಗೊತ್ತಿತ್ತು ಡ್ಯಾಡ್. ಇದ್ರಿಂದೆ ಬೇರೆ ಉದ್ದೇಶ ಇದೆ ಅಂತ ಕ್ಲಿಯರಾಗಿ ಗೊತ್ತಾಯ್ತು ಅಂತ ತುಳಸಿ ಹೇಳ್ತಾಳೆ. ಎಲ್ಲೋ ಯಾರಿಗೋ ಮೋಸ ಆಗ್ತಿದೆಯಲ್ಲ ಅಂತ ನೋವು ಕಾಡೋಕ್ಕೆ ಶುರುವಾಯಿತು ಅಂತ ತುಳಸಿ ಹೇಳ್ತಿರ್ತಾಳೆ. ಅನುಮಾನ ಎನ್ನೋ ಬೆನ್ನೇರಿ ಇಡೀ ಮದುವೆ ಮನೆಯಲ್ಲಿ ರಾಘವೇಂದ್ರನ ಫಾಲೋ ಮಾಡಿದೆ ಅಂತ ತುಳಸಿ ಹೇಳ್ತಾಳೆ. ಪ್ರತಿ ಸಲನೂ ಯಾರೋ ಬಂದು ಅವನ ಗುಟ್ಟುಗಳನ್ನು ಕಾಪಾಡ್ತಿದ್ರು ಅಂತ ಹೇಳ್ತಾಳೆ. ರಾಘವೇಂದ್ರನ ಬಚಾವ್ ಮಾಡ್ತಿದ್ರು. ಆದರೆ ಇವತ್ತು ಈ ಗುಟ್ಟನ್ನು ರಟ್ಟು ಮಾಡಿ ನಿನ್ನ ಮುಂದೆ ಇಡ್ತಾ ಇದ್ದೀನಿ ಡ್ಯಾಡ್ ಅಂತ ತುಳಸಿ ಹೇಳ್ತಾಳೆ. ಇವರಿಬ್ಬರು ಫಸ್ಟ್ ನೈಟ್ ರೂಮಿಗೆ ಅರೇಂಜ್ಮೆಂಟ್ ನೋಡೋ ಥರ ಹೋಗಿ ಆಡಿಯೋ ರೆಕಾರ್ಡ್ ಫಿಕ್ಸ್ ಮಾಡಿ ಬಂದಿದ್ದೆ ಅಂತ ತುಳಸಿ ಹೇಳ್ತಾಳೆ. ನಿನ್ನೆ ಇಡೀ ರಾತ್ರಿ ಏನೆಲ್ಲ ಮಾತಾಡಿದ್ದಾರೆ ಇವರಿಬ್ಬರು ಅನ್ನೋದು ರೆಕಾರ್ಡ್ ಆಗಿದೆ ಡ್ಯಾಡ್ ಇದರಲ್ಲಿ ಅಂತ ತುಳಸಿ ಹೇಳ್ತಾಳೆ. ಈಗ ನಾನೆಂಥ ಬ್ರಿಲಿಯಂಟ್ ಅನ್ನೋದು ಪ್ರೂವ್ ಆಗುತ್ತೆ ಅಂತ ತುಳಸಿ ಹೇಳ್ದಾಗ, ಆದರೆ ನಮ್ಮ ಡ್ಯಾಡ್ ಪಾಪ ರೂಮಲ್ಲಿ ನೀವಿಬ್ಬರು ಸಂತೋಷವಾಗಿದ್ದೀರಾ, ಜೊತೆಗಿದ್ದೀರಾ ಅಂತ ತುಳಸಿ ಹೇಳ್ತಿರ್ಬೇಕಾದ್ರೆ, ಆದರೆ Jansi ಬೆಡ್ ಮೇಲೆ ಮಲಗಿದ್ಲು, ನೀನು ನೆಲದ ಮೇಲೆ ಮಲಗಿದ್ದೆ ಅಂತ ತುಳಸಿ ಹೇಳ್ತಾಳೆ. ಬಾಳೋ ದಾಂಪತ್ಯ ಅಲ್ಲೇ ಹೋಳಾಯ್ತು ಅಂತ ತುಳಸಿ ಹೇಳ್ದಾಗ, ಅದೆಲ್ಲದಕ್ಕೂ ಸಾಕ್ಷಿ ನನ್ನ ಹತ್ರ ಇದೆ, ಬೆಳಗ್ಗೆ ರೂಮಲ್ಲಿ ಹೋಗಿ ತೆಗೆದಿರೋ ವಿಡಿಯೋ ಇಲ್ಲಿದೆ ನೋಡು ಅಂತ ತುಳಸಿ ತೋರಿಸ್ತಾಳೆ. ಈಗಲೂ ರೂಮ್ ಹಾಗೇ ಇದೆ, ನಿಮಗೆ ಡೌಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು ಅಂತ ತುಳಸಿ ಹೇಳ್ತಾಳೆ. ಅಲಂಕಾರ ಕೆಟ್ಟಿಲ್ಲ, ಹಾಲು ಕುಡ್ದಿಲ್ಲ, ಇವರಿಬ್ಬರ ಮಧ್ಯೆ ಏನು ನಡೆದಿಲ್ಲ ಅಂತ ಹೇಳ್ತಾಳೆ. ಈ ಸಂಭ್ರಮಕ್ಕೆ ಮದುವೆ ಹೆಂಗೆ ಆಗಬೇಕಿತ್ತು ಅಂತ ಹೇಳ್ತಾಳೆ. ಸುಮ್ಮನೆ ಈ ರೆಕಾರ್ಡಲ್ಲಿರೋದು ಕೇಳಪ್ಪ ಅಂತ ತುಳಸಿ ಹೇಳ್ತಾಳೆ. ತಗೋ ಇದನ್ನು ಕೇಳಿಸ್ಕೊ, ಇದನ್ನು ಕೇಳಿಸ್ಕೊಂಡಿದ್ದಾದ್ಮೇಲೆ ರಾಘವೇಂದ್ರನ ಕತ್ತಿಡ್ದು ಆಚೆ ತಳ್ಳು ಅಂತ ತುಳಸಿ ಹೇಳ್ತಾಳೆ. ಅನಿ ಫೋನ್ ಕೊಡಮ್ಮ ಅಂತ ಅನಿರಣ್ಣ ಕೇಳ್ತಾನೆ.
ಅನಿ ಇಲ್ಲ ನಾನು ಕೊಡೋದಿಲ್ಲ, ಇದರಲ್ಲಿ ರಾಘವೇಂದ್ರನ್ ವಾಯ್ಸ್ ಇದೆ, ನಾನು ಕೇಳಿಸ್ಕೊಬೇಕು ಅಂತ ಹೇಳ್ತಾಳೆ. ಆಗ ಅನಿ ಅವ್ರ ಅಮ್ಮ ಬಂದು ಅವರಿಬ್ರು ಮಾತಾಡಿರೋದನ್ನ ಕೇಳಿಸ್ಕೊಳಕ್ಕೆ ಅವಳಿಗೆ ಖುಷಿ ಕಣೋ, ಕೇಳಿಸ್ಕೊಳ್ಳಿ ಬಿಡು ಅಂತ ಹೇಳ್ತಾನೆ. ಹಾಗಾದರೆ ಇವಳಿಗೊಂದು ಫೋನ್ ಕೊಡಿಸಿ, ಇಲ್ಲ ಅಂದರೆ ಅವಳ ಮದುವೆಗೆ ನಾನೇ ಒಂದು ಫೋನ್ನ ಗಿಫ್ಟ್ ಮಾಡ್ತೀನಿ ಅಂತಾನೆ. ಅನಿ ಅಲ್ಲಿವರೆಗೂ ನಾನು ಕಾಯೋಕ್ಕಾಗಲ್ಲ, ನನಗೀಗಲೇ ಬೇಕು ಅಂತ ಹೇಳ್ತಾಳೆ. Raghu ವಾಯ್ಸ್ ಕೇಳ್ತಾ ಇದ್ರೆ ಒಂಥರ ಖುಷಿ, ನನಗೆ ಇವತ್ತೇ ಫೋನ್ ತಂದ್ಕೊಡು ಅಂತ ಅನಿ ಕೇಳ್ತಾಳೆ. ಇನ್ನು ಇಪ್ಪತ್ತೆಂಟು ದಿನ ತಡ್ಕೊ ಮಗಳೇ, ಆಮೇಲೆ ವಾಯ್ಸ್ ರೆಕಾರ್ಡ್ ಏನು ರಾಘವೇಂದ್ರನೇ ನಿನ್ನ ಗಂಡನಾಗಿ ಮುಂದೆ ಕೂತು ಮಾತಾಡ್ತಿರ್ತಾನೆ ಅಂತ ಅವರ ಅಮ್ಮ ಹೇಳ್ತಾಳೆ. ನಾಚ್ಕೊಂಡಿದ್ದು ಸಾಕು, ಫೋನ್ ಕೊಡು ಅನಿತಾ ಅಂತ ಅವ್ರ ಅಣ್ಣ ಕೇಳಿದಾಗ ಇಲ್ಲ ನಾನು ಕೊಡಲ್ಲ ಅಂತ ಹೇಳ್ತಾಳೆ. ನೀನು ಹೊಸ ಫೋನ್ ತಂದ್ಕೊಟ್ಮೇಲೆ ನಾನು ಕೊಡೋದು ಹೋಗು ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು, ಸದ್ಯಕ್ಕೆ ನಿನ್ನ ರಾಘವೇಂದ್ರನ್ ರೆಕಾರ್ಡ್ ಮಾತ್ರ ಕೇಳು, ನನ್ನ ಪಲ್ಲವಿ ರೆಕಾರ್ಡ್ ಮಾತ್ರ ಕೇಳಬೇಡ ಅಂತ ಹೇಳ್ತಾನೆ. ಆಯಿತು ಕೇಳಿಸ್ಕೊಳಲ್ಲ ಹೋಗೋ ಅಂತ ಅವರಪ್ಪ ಹೇಳ್ತಾನೆ. ಆಗ ಅನಿತಾ ರೆಕಾರ್ಡ್ನ ಕೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ತುಳಸಿ ಡ್ಯಾಡ್ ಸಾಕ್ಷಿ ಕೈಯಲ್ಲೇ ಇಟ್ಕೊಂಡು ಸತ್ಯ ಕೇಳೋದಿಕ್ಕೆ ಮೀನಮೇಷ ಎಣಿಸ್ತಾ ಇದೆಯಲ್ಲ ಅಂತ ತುಳಸಿ ಕೇಳ್ತಾಳೆ. ಡ್ಯಾಡ್ ಪ್ಲೇ ಮಾಡು, ಕೇಳಿಸ್ಕೊ, ಇವರಿಬ್ರು ನಿಜವಾಗ್ಲೂ ಪ್ರೀತಿ ಮಾಡಿ ಮದುವೆ ಆಗಿದ್ದಾರೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಂತ ತುಳಸಿ ಹೇಳ್ತಾಳೆ. Jansi ಮನಸ್ಸಲ್ಲೇ ಗುಟ್ಟಾಗಿರ್ಬೇಕಾಗಿರೋ ಸತ್ಯನ ಬಯಲು ಮಾಡಕ್ಕೆ ಬಂದಿದ್ಯಾ ಅತ್ತೆ ಅಂತ ಮನಸ್ಸಲ್ಲೇ ಅನ್ಕೊಂತಾಳೆ. ರಾಘುನು ಇಪ್ಪತ್ತೆಂಟು ದಿನ ಗುಟ್ಟಾಗಿರ್ಬೇಕಾಗಿರೋ ಸತ್ಯ ಇಲ್ಲಿ ಬಯಲಾಗುತ್ತೆ ಅಂತ ಮನಸ್ಸಲ್ಲೇ ಬೇಜಾರು ಮಾಡ್ಕೊತಿರ್ತಾನೆ. ತುಳಸಿ ಯಾಕಪ್ಪ ವೇಟ್ ಮಾಡ್ತಾ ಇದ್ಯಾ, ಕೇಳಿಸ್ಕೊ ಅಂತ ಹೇಳಿದಾಗ ತಾತ ತೆಗೆದು ಅದನ್ನು ಬಿಸಾಕ್ತಾನೆ. ಝಾನ್ಸಿನೂ Raghu ಮುಖ ನೋಡ್ಕೊಂಡು ಸ್ಮೈಲ್ ಕೊಡ್ತಾರೆ. ಆಗ ತುಳಸಿ ಡ್ಯಾಡ್ ಎಂಥ ಕೆಲಸ ಮಾಡಿದೆ ನೀನು ಅಂತ ಕೇಳಿದಾಗ ಗಟ್ಟಿಯಾಗಿ ಮಾತಾಡಬೇಡ ನೀನು ಅಂತ ತಾತ ಬೈತಾನೆ. ನಾಚಿಕೆ ಆಗಲ್ವಾ ನಿಂಗೆ, ನೀನೆಂಥ ಕೆಲಸ ಮಾಡಿದ್ಯಾ, ಯಾಕೆ ನನ್ನ ಮಗಳಾಗಿ ಹುಟ್ಟಿದೋ ನೀನು ಅಂತ ತಾತ ಮದುವೆ ಆದ ಮೊದಲನೇ ದಿನ ಗಂಡು ಹೆಣ್ಣು ಏಕಾಂತದಲ್ಲಿ ಮಾತಾಡ್ತಾ ಇದ್ರೆ ಕದ್ದು ರೆಕಾರ್ಡ್ ಮಾಡಿದ್ಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ ಅಂತ ತುಳಸಿಗೆ ಬೈತಾನೆ. ತಾತ ಮದುವೆ ಮನೆಗೆ ಬಂದು ಇಲ್ಲದ್ದೆಲ್ಲ ಹೇಳಿ ವಿಷ ಕುಡಿಯೋ ನಾಟಕ ಆಡದೆ ತುಳಸಿ ನೀನು, ಕೇವಲ ಆಸ್ತಿಗೋಸ್ಕರ ಸಂಬಂಧಕ್ಕೆ ಮಸಿ ಬಳಿಯೋಕ್ಕೆ ಹೊರಟಿದ್ಯಲ್ಲ ನೀನು ಅಂತ ತಾತ ತುಳಸಿಗೆ ಬೈತಾನೆ. ಭಗವಂತ ನಿನ್ನನ್ನು ಮನುಷ್ಯನಾಗಿ ಯಾಕೆ ಹುಟ್ಟಿಸಿದ್ನೋ ಅಂತ ಅಂದ್ಕೊಂಡು ಮನಸ್ಸಲ್ಲಿ ವಿಷ ಇಟ್ಕೊಂಡು ಪ್ರೀತಿಯ ಮಾತಾಡಿಕೊಂಡು ಮನೆಗೆ ಎಂಟ್ರಿ ಕೊಟ್ಟಲ್ಲ ನೀನು, ಮನೆ ಮಗಳಾಗಿ ಎಲ್ಲ ಕಾರ್ಯ ಮಾಡ್ತೀನಿ ಅಂದಲ್ಲ, ಇದೇನಾ ಇವಾಗ ನೀನು ಮಾಡ್ತಾ ಇರೋದು ಅಂತ ತಾತ ಕೇಳ್ತಾನೆ. ಶಾಸ್ತ್ರೋಕ್ತವಾಗಿ ಹಾಕಿರುವ ಮೂರು ಗಂಟನ್ನ ಕತ್ತರಿಸಕ್ಕೆ ಬಂದಿರೋ ಕತ್ರಿ ನೀನು ಅಂತ ಬೈತಾನೆ. ನೀನು ನಿಂತ ಜಾಗದಾಗೆ ಹುಲ್ಲು ಕೂಡ ಬೆಳೆಯಲ್ಲ, ಹೋಗೇ ಮನೆಯಿಂದ ಆಚೆ ಹೋಗು ಅಂತ ಬೈತಾನೆ ತಾತ. ನನ್ನ ಮೊಮ್ಮಗಳು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನನ್ನ ಮಗಳು ಹೀಗೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ತಾತ ಬೈತಾನೆ. ಪ್ರೀತಿ ನೆಪದಲ್ಲಿ ಪಾಷಾಣ ಕುಡಿಸೋ ಪಾಪಿ ನೀನು, ಥೂ ಅಂತ ತುಳಸಿಗೆ ಬೈದು ರಾಘುನಲ್ಲ ಕತ್ತಿಡ್ದು ಆಚೆ ತಳ್ಳಬೇಕಾಗಿರೋದು ನಿನ್ನ ಅಂತ ತುಳಸಿಗೆ ಬೈತಾನೆ. ಕತ್ತಿಡ್ದು ಆಚೆ ತಳ್ಳಬೇಕಾಗಿರೋದು ನಿನ್ನ, ಗೆಟ್ ಔಟ್, ಇನ್ನೊಂದಿನ ಮನೆ ಕಡೆ ತಲೆ ಹಾಕಬೇಡ ಅಂತ ತಾತ ಬೈತಾನೆ. ಅಕ್ಕ ಅಣ್ಣ ಬಂದಮೇಲೆ ಅಚ್ಚೆ ಡೌಟು ಕ್ಲಿಯರ್ ಆಗುತ್ತೆ, ಹೀಗೆ ಓಡಾಡ್ತಾ ಇದ್ರೆ ಮದುವೆ ಅಷ್ಟೊತ್ತಿಗೆ ಸಣ್ಣ ಆಗ್ತೀಯಾ ಅಷ್ಟೇ.
ಮುಚ್ಚೆ ಬಾಯಿ, ಯಾವಾಗಲೂ ಇವಳಿಗೆ ಚೇಷ್ಟೆ ಅಷ್ಟೇ. ನನ್ನ ಕಷ್ಟ ನನ್ನ ಕಷ್ಟ ನನಗೆ, ನಿನಗೇನು ಗೊತ್ತು. ಒಂಚೂರು ಹೆಚ್ಚು ಕಮ್ಮಿ ಆದರೂ ನಿಲ್ಲದು ನನ್ನ ಮದುವೆ ಅಂತ ಪಲ್ಲವಿ ಹೇಳ್ತಾಳೆ. ಅಕ್ಕ ನೀನ್ಯಾಕೋ ಓವರಾಗಿ ಆಡ್ತಾ ಇದ್ದೀಯ ಕಣೆ, Raghu ಅಣ್ಣ ಮದುವೆಗೆ ಓಡಾಡ್ತಾ ಇದ್ದಾನೆ, ಅವನು ಮದುವೆ ಮಾಡಿಕೊಂಡು ಓಡಾಡ್ತಾ ಇಲ್ಲ ಕಣೆ ಅಂತ ಪಲ್ಲವಿಗೆ ಹೇಳ್ತಾಳೆ. ಅಕ್ಕ ದೇವರನ್ನ ನೆನಪಿಸ್ಕೊಂಡು ಈ ಎರಡು ಬೆರಳಲ್ಲಿ ಒಂದು ಬೆರಳನ್ನು ಮುಟ್ಟು ಅಂತಾಳೆ. ಆಗ ಮುಟ್ಟಿದಾಗ ಏನಾಯ್ತೆ ಸಂಗೀತ ಅಂತ ಕೇಳಿದಾಗ ಅಕ್ಕ ಅಚ್ಚೆ ಇದೆ ಅನ್ನೋ ಬೆರಳನ್ನೇ ಮುಟ್ಟುದಲ್ಲ ಅಂತ ಹೇಳ್ತಾಳೆ. ನಿನ್ನ ಶಕುನನ ನೀನೇ ಹೇಳ್ಕೊಂಡಂಗಾಯ್ತಲ್ಲ ಅಕ್ಕ ಅಂತಾಳೆ. ಏಕ್ ತಾತ ಹೀಗೆ ಕುಂತಿದ್ದೀರಾ, ಆಗಿದ್ದನ್ನೆಲ್ಲ ಮರೆತುಬಿಡಿ ಅಂತ Jansi ಹೇಳ್ತಾಳೆ. ತಾತ ಅವಳು ಮಾಡಿದ ತಪ್ಪು ನಿಜ, ಆದರೆ ಅವಳು ಕೇಳಿದ ಪ್ರಶ್ನೆಗಳು ನನಗೆ ಕಾಡ್ತಾ ಇದೆ ಅಂತ ತಾತ ಹೇಳ್ತಾನೆ. Jansi ನೀನು Raghu ಜಗಳ ಆಡ್ತಿದ್ರಾ ಅಂತ ತಾತ ಕೇಳ್ತಾನೆ. ಹೇಳಮ್ಮ, ನಿಮ್ಮಿಬ್ಬರ ಮಧ್ಯ ಮನಸ್ತಾಪ ಇದೆಯಾ? ರಾಘವೇಂದ್ರ ತಾತ ಗಂಡ ಹೆಂಡತಿ ಅಂದಮೇಲೆ ಜಗಳ ಆಡೋದು ಸಹಜ. ಸಹಜ ಅನ್ನೋದು ಒಪ್ತೀನಪ್ಪ, ಆದರೆ ಮೊದಲ ರಾತ್ರಿಯಲ್ಲೇ ಶುರುವಾಗುತ್ತಾ ಅಂತ ಕೇಳ್ತಾನೆ. ಮನಸ್ಸೊಂದಾಗೋ ಸಮಯದಲ್ಲಿ ಮುನ್ಸು ಹೇಗಪ್ಪ ಹುಟ್ಟುತ್ತೆ ಅಂತ ತಾತ ಕೇಳ್ತಾನೆ. ಇಬ್ಬರು ಒಂದಾಗಬೇಕಾಗಿರೋ ನೀವು ಬೇರೆ ಬೇರೆ ಮನ್ಗಿದ್ದೀರಾ ಅನ್ನೋದನ್ನ ನಾನು ಹೇಗೆ ಜೀರ್ಣಿಸ್ಕೊಂಡ್ಲಿ ಅಂತ ತಾತ ಹೇಳ್ತಾನೆ. ಆಗ Jansi ತಾತ ನಿಂಗೆ ವಿಷಯ ಗೊತ್ತಿಲ್ದಲೇ ಏನೇನೋ ಮಾತಾಡ್ತಾ ಇದ್ದೀಯಾ ಅಂತ ಹೇಳ್ತಾಳೆ. ಆ ವಿಷಯ ನಿಜನಾ ಸುಳ್ಳಾ ಅಷ್ಟೇಳಮ್ಮ ಅಂತ ತಾತ ಕೇಳ್ತಾನೆ. ನಿಜ ತಾತ, ಆದರೆ ನಾವಿಬ್ಬರು ಯಾಕೆ ಜಗಳ ಆಡಿದ್ವಿ ಗೊತ್ತಾ ಅಂತ ಹೇಳ್ತಾಳೆ. Raghu ಹಾಲು ತಂದು ಕೊಟ್ಟೋ ತಾತ, ಇಬ್ಬರು ಕುಡಿಯೋಣ ಅಂತಾನೆ. ಇಬ್ಬರು ಅರ್ಧರ್ಧ ಕುಡಿದ್ರೆ ಅದು ಎಂಜಲಾಗಲ್ವಾ ತಾತ ಅಂತ Jansi ಹೇಳ್ತಾಳೆ. ಹೈಜಾನಿಕ್ಕಲ್ಲಿ ಬೆಳೆದಿರುವ ನಾನು ಎಂಜಲು ಕುಡಿಯಲ್ಲ ಅಂತ ಜಗಳ ಆಡಿದ್ವಿ, ಇಬ್ಬರೂ ಕುಡಿಲಿಲ್ಲ ತಾತ, ಅದಕ್ಕೆ ಹಾಲಿನ ಲೋಟ ಅಲ್ಲೇ ಇದೆ ಅಂತ Jansi ಹೇಳ್ತಾಳೆ. ಆ ಜಗಳ ಸಮಾಧಾನ ಆಗೋ ಅಷ್ಟರಲ್ಲಿ ನನಗೆ ನಿದ್ದೆ ಬರ್ತಿಲ್ಲ, ಎ ಸಿ ಆಫ್ ಮಾಡು ಅಂತಾನೆ. ನನಗೆ ಎ ಸಿ ಇಲ್ಲ ಅಂದರೆ ನಿದ್ದೆ ಬರಲ್ಲ, ಅದಕ್ಕೊಂದು ಜಗಳ ಶುರುವಾಯಿತು ತಾತ ಅಂತ ಹೇಳ್ತಾಳೆ. ತಾತ ಇಷ್ಟಕ್ಕೆ ಜಗಳ ಆಡಿದ್ರಾ? ಹಾಂ ಮತ್ತೆ ಇಷ್ಟಕ್ಕೆಲ್ಲ ಜಗಳ ಆಗ್ತಾನೇ ಇರುತ್ತೆ ತಾತ ಅಂತ Jansi ಹೇಳ್ತಾಳೆ. Raghu ನಾವು ಯಾರನ್ನ ಜಾಸ್ತಿ ಇಷ್ಟಪಡ್ತೀವೋ ಅವ್ರ ಹತ್ರನೇ ಅಲ್ವಾ ತಾತ ಜಾಸ್ತಿ ಜಗಳ ಆಡೋದು ಅಂತ ಹೇಳ್ತಾನೆ. ಹಾಗಾದರೆ ನೀವಿಬ್ಬರು ಬೇರೆ ಬೇರೆ ಮಲಗಿದ್ದು ಅಂತ ತಾತ ಕೇಳಿದಾಗ Jansi ಅದೆಲ್ಲ ಸುಳ್ಳು ತಾತ ಅಂತ ಹೇಳ್ತಾಳೆ. Raghu ನನ್ನ ಪಕ್ಕದಲ್ಲೇ ಮಲಗಿದ್ದ, ಸಾಫ್ಟ್ ಬೆಡ್ ಮೇಲೆ ನನಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ದ ಅಂತ Jansi ಹೇಳ್ತಾಳೆ. ನನಗೆ ನಿದ್ದೆ ಬರ್ತಿಲ್ಲ ಅಂತ ಕೆಳಗಡೆ ಮನಿಕಂಡ ಅದಕ್ಕೆ ಅಂತ ತಾತ ಕೇಳಿದಾಗ ಸರಿ ಆಯಿತು, ನಿನಗೆ ಅಭ್ಯಾಸ ಆಗೋ ತನಕ ನಾನು ಕೆಳಗಡೆನೇ ಮನಿಕಂತೀನಿ ಅಂತ ಇಬ್ಬರು ಮನಿಕಂಡ್ವಿ ತಾತ ಅಂತ Jansi ಹೇಳ್ತಾಳೆ. ನೋಡಿ ಒಂದು ಹೇಳ್ತೀನಿ, ನೀವು ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಆಡೋದು ಬಿಟ್ಬಿಡಿ ಅಂತ ತಾತ ಹೇಳಿದಾಗ ಅದಾಗಲ್ಲ ತಾತ, ನನಗೆ ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಆಡೋದೇ ತುಂಬ ಖುಷಿ ಅಂತ Jansi ಹೇಳ್ತಾಳೆ. ಜಗಳ ಆದಮೇಲೆ ಅವನೇ ಬಂದು ಸಾರಿ ಕೇಳಬೇಕು, ನಾನು ನೋ ಅನ್ಬೇಕು, ಇದೆಲ್ಲ ನನಗೆ ತುಂಬ ಖುಷಿ ಕೊಡುತ್ತೆ ತಾತ ಅಂತ ಹೇಳ್ತಾಳೆ. ನಿಮ್ಮಿಬ್ಬರ ಮಧ್ಯೆ ನಾನ್ಯಾಕೆ ಇಲ್ಲಿರಲಿ, ಜಗಳ ಆಡ್ಕೊಂಡು ಖುಷಿ ಖುಷಿಯಾಗಿರಿ ಅಂತ.
ಪಲ್ಲವಿ ಅಣ್ಣ ಬರುವ ದಾರಿಯನ್ನು ಕಾಯ್ತಾ ಇರ್ತಾಳೆ. ಅಣ್ಣ ಬಂದನು. ಏ ಪಲ್ಲವಿ, ಏಕೆ ಒದ್ದಾಡ್ತಾ ಇದ್ದೀಯಾ? ಆ ರಾಘುನೇ ಬಂದ, ನಿನ್ನ ಒದ್ದಾಟ ಏನು ಕೇಳಿ ತಿಳ್ಕೊಂಬಿಡು ಅಂತ ಅವರಮ್ಮ ಹೇಳ್ತಾಳೆ. ಕೇಳೋದಲ್ಲ, ಬರಲಿ ಅವನು, ಡೈರೆಕ್ಟಾಗೆ ನೋಡ್ಬಿಡ್ತೀನಿ ಅಂತ ಪಲ್ಲವಿ ಹೇಳ್ತಾಳೆ. ಅಯ್ಯೋ ದೇವ್ರೆ, Jansi ಮೇಡಮ್ ಹಚ್ಚೆ ಇದೆ ಕೈಯಲ್ಲಿ ಅಂತ ಅನ್ಕೊತಾನೆ. ಇದನ್ನು ಯಾರಾದರೂ ನೋಡಿದ್ರೆ ಕ್ವಶನ್ ಮಾಡೋದಂತೂ ಖಂಡಿತ. ಶರ್ಟ್ ಸ್ಲೀವ್ನ ಕವರ್ ಮಾಡ್ಕೊತಾನೆ. ಪಲ್ಲವಿ ಅಣ್ಣ ಬಂದಾಗ ಯಾಕಿಷ್ಟು ಲೇಟು ಅಂತ ಕೇಳ್ತಾಳೆ. ಅಣ್ಣ ಕೈ ಕೊಡು ಅಂತ ಪಲ್ಲವಿ ಕೇಳಿದಾಗ ಏಕೆ ಪಲ್ಲವಿ ಅಂತ ಅಣ್ಣ ಕೇಳ್ತಾನೆ. ಅಣ್ಣ ಏಕೆ ಏನು ಅಂತ ಕೇಳಂಗಿಲ್ಲ ಪಲ್ಲವಿ, ಅವಳ ಭವಿಷ್ಯನ ಕೈ ನಿನ್ನ ಕೈಯಲ್ಲಿ ನೋಡಬೇಕಂತೆ, ಕೈ ಕೊಡು ಅಂತ ಹೇಳ್ತಾಳೆ. ಏನು ಮಾಡ್ತಾ ಇದ್ದೀಯಾ ಪಲ್ಲವಿ ಅಂದಾಗ ಏನು ಎತ್ತ ಅಂತ ಕೇಳಬೇಡ, ಸುಮ್ಮನೆ ಇರು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.